ನಮಸ್ಕಾರ ಸ್ನೇಹಿತರೆ, welcome to Spiritualchemy 7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಈ ನವೆಂಬರ್ ಬಂತು ಅಂದ್ರೇ ಏನೋ ಒಂಥರ ಖುಷಿ. ಯಾಕೆ ಗೊತ್ತಾ? ನವೆಂಬರಲ್ಲಿ 11ನೇ ತಾರೀಕು ಬರುತ್ತೆ. 11ನೇ ತಾರೀಕು ಅಂದರೆ ಯಾಕಷ್ಟು ಖುಷಿ ಅಂದರೆ, ನವೆಂಬರ್ ಅಂದರೆ ಏನು? 11ನೇ ತಿಂಗಳು. 11ನೇ ತಿಂಗಳಲ್ಲಿ 11ನೇ ದಿನ 11/11 ಪೋರ್ಟಲ್. ಈಗ ಅರ್ಥ ಆಯ್ತಾ? ಸೊ ಈ 11/11 ಪೋರ್ಟಲ್ ಅಂದ್ರೇ ನನಗಂತೂ ತುಂಬ ಇಷ್ಟ. ಯಾಕೆ ಅಂತ ಹೇಳ್ತೀನಿ, ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಜೀವನವನ್ನು ಬದಲಾಯಿಸುವಂಥ ಒಂದು ವಿಡಿಯೋ ಇದು. ಸೊ ಈ 11/11 ಪೋರ್ಟಲ್ ಅಂದ್ರೇ ಒಂದು ಖುಷಿ. ಈ 11/11 ಪೋರ್ಟಲ್ ಇವತ್ತು ಮಾತ್ರ ಅಲ್ಲ, 29ನೇ ತಾರೀಕು ಕೂಡ ಬರುತ್ತೆ. ಯಾಕೆ ಗೊತ್ತಾ? 2 + 9 11. ಸೊ ಅವತ್ತು ಕೂಡ 11/11 ಪೋರ್ಟಲ್ ಇರುತ್ತೆ. ಸೊ ಇವತ್ತು ನಾನು ಈ ವಿಡಿಯೋಲಿ ಹೇಳೋದನ್ನು ಯಾರಾದರೂ ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ನೂ ಒಂದು ಚಾನ್ಸ್ ಇದೆ, ಅವತ್ತು ಕೂಡ ಮಾಡಬಹುದು. ಓಕೆನಾ? ಸೊ ಈಗ ಈ 11/11 ಪೋರ್ಟಲ್ ಹೇಳೋಕ್ಕಿಂತ ಮುಂಚೆ ಇನ್ನೂ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಿಮ್ಮ ಜೀವನವನ್ನು ಬದಲಾಯಿಸುವಂಥ ಅಥವಾ ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆಗಳಿಗೆ ಒಂದು ಪರಿಹಾರ ಹೇಳುವಂಥ ವಿಡಿಯೋಸನ್ನು ನಾನು ತುಂಬ ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ಅದನ್ನು ನೀವು ಮಿಸ್ ಮಾಡಬಾರ್ದಲ್ವ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಯಾರಿಗೆಲ್ಲ ಇದು ಯೂಸ್ಫುಲ್ ಆಗುತ್ತೆ ಅಂತ ಅನಿಸುತ್ತೋ ಅವ್ರಿಗೂ ಶೇರ್ ಮಾಡಿ. ಓಕೆ, ಸೊ ಈಗ ವಿಷಯಕ್ಕೆ ಬರ್ತೀನಿ. 11/11 ಪೋರ್ಟಲ್ ಒಂದು ಅಂದರೆ ಏನು? ಒಂದು ಹೊಸದು ಶುರುವಾತು, ಒಂದು ಹೊಸ ಶುರುವಾತು. ಸೊ ಈ 11/11 ಅಂದರೆ 11/11 ಅಂದರೆ ಕೂಡ ಅದೇನೆ, ಒಂದು ಹೊಸ ಶುರುವಾತು. ನಮ್ಮ ಜೀವನದಲ್ಲಿ ಒಂದು ಹೊಸದನ್ನು ನಾವು ಶುರು ಮಾಡುವಂಥ ಸಮಯ. ಈ ವರ್ಷದ ಕೊನೆ, ಇನ್ನೇನು ಇನ್ನೊಂದು 1.5 ತಿಂಗಳು ಅಷ್ಟೇ, ಈ ವರ್ಷ ಮುಗದೇ ಹೋಗುತ್ತೆ, ಮತ್ತೊಂದು ವರ್ಷ ಶುರು ಆಗುತ್ತೆ. ನಾವು ಈ ವರ್ಷದಲ್ಲಿ ಏನೆಲ್ಲ ನಮ್ಮ ಗೋಲ್ಸನ್ನ ಅಚೀವ್ ಮಾಡ್ಕೊಂಡ್ವಿ, ಯಾವ ಗೋಲ್ಸ್ ಇನ್ನೂ ಅಚೀವ್ ಆಗದೆ ಹಾಗೆ ಉಳ್ಕೊಂಡಿದೆ, ಅದನ್ನು ನೋಡುವಂಥ ಸಮಯ ಅಲ್ವಾ? ಯಾಕೆಂದರೆ ಈ ಜಾನ್ವರಿ ಬಂದಾಗ ಈ ವರ್ಷದಲ್ಲಿ ನಾನು ಇದನ್ನು ಸಾಧನೆ ಮಾಡ್ತೀನಿ, ಇದನ್ನು ಅಚೀವ್ ಮಾಡ್ತೀನಿ, ಈ ಗೋಲ್ ಅಚೀವ್ ಮಾಡ್ಕೋತೀನಿ, ಇದನ್ನು ಮ್ಯಾನಿಫೆಸ್ಟ್ ಮಾಡ್ಕೋತೀನಿ ಅಂತ ಫುಲ್ ಖುಷಿಯಾಗಿ ಒಂದು ಎಕ್ಸೈಟೆಡ್ ಇರ್ತೀವಿ. ಸಮಯ ಕಳೀತಾ ಕಳೀತಾ ಒಂದು ಜೂನು ಜುಲೈ ಬರೋ ಅಷ್ಟೊತ್ತಿಗೆ ಅದನ್ನು ಮರ್ತೇ ಹೋಗಿರ್ತೀವಿ. 6 ತಿಂಗಳು ಮುಗದೇ ಹೋಗುತ್ತೆ, 6 ತಿಂಗಳು ಮುಗದೇ ಹೋಯ್ತು, ಇನ್ನೂ ಏನೂ ಅಚೀವ್ ಮಾಡಿಲ್ವಲ್ಲ ಅಂತ ಅನ್ಸುತ್ತೆ, ಇನ್ನೂ 6 ತಿಂಗಳಿದೆ ಅಂತ ಅನ್ಸುತ್ತೆ. ಅದಾದಮೇಲೆ ಮತ್ತೆ ಮರ್ತೇ ಹೋಗ್ತೀವಿ. ನವೆಂಬರ್ ಬರುತ್ತೆ, ಡಿಸೆಂಬರು ಬರುತ್ತೆ, ಅಯ್ಯೋ ಮುಗದೇ ಹೋಯ್ತೆ ಈ ವರ್ಷ ನೋಡ್ತಾ ಇದ್ದಂಗೆ ಅಂತ ಅನ್ಸುತ್ತೆ. ಸೊ ಅದೇ ಥರ ಈ ವರ್ಷದಲ್ಲಿ ನೀವು ಅಚೀವ್ ಮಾಡದೆ ಉಳ್ಕೊಂಡಿರುವಂಥ ಯಾವುದಾದ್ರೂ ಗೋಲನ್ನು ತಗೊಳ್ಳಿ. ಯಾವುದೇ ಅದು ಈಗ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿ ಈ ಒಂದು ಗೋಲ್ ನನಗೆ ಸಿಕ್ಬಿಡ್ತು ಅಂದರೆ ನನ್ನ ಜೀವನ ಅರ್ಧ ಸರಿ ಹೋಗುತ್ತೆ, ಎಲ್ಲ ಮುಕ್ಕಾಲು ಭಾಗ ಪ್ರಾಬ್ಲಮ್ಸು ಸರಿ ಹೋಗುತ್ತೆ ಅಂತ ಅನಿಸುವಂಥ ಯಾವುದಾದ್ರೂ ಒಂದು ಗೋಲನ್ನು ತಗೊಳ್ಳಿ. ನೀವು ಈ ವರ್ಷದಲ್ಲೇ ನೀವು ಅದನ್ನು ಅಚೀವ್ ಮಾಡಬೇಕಾಯ್ತು, ಆದರೆ ಕಾರಣಾಂತರಗಳಿಂದ ಅದು ಅಚೀವ್ ಆಗಲಿಲ್ಲ ಅಂತ ಇರುತ್ತಲ್ವ, ಆ ಥರ ಗೋಲನ್ನು ತಗೊಳ್ಳಿ.
ಈ November 11 ಬರೋವರೆಗೂ ನೀವು ಈ ವಿಡಿಯೋ ಯಾವಾಗ ನೋಡ್ತೀರೋ ಆವಾಗಿಂದ ಆ ಗೋಲ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು 11ನೇ ತಾರೀಕುವರೆಗೂ ಮಾಡಬೇಕಾಗಿರುವಂಥ ಕೆಲಸ ಏನು ಅಂದರೆ, ನಾವೊಂದು ಹೊಸದನ್ನು ಶುರು ಮಾಡಬೇಕು ಅಂದರೆ ಒಂದು ಹಳೇದನ್ನು ಬಿಡಬೇಕು. ಆ ಹಳೆಯ ಕಸಗಳೆಲ್ಲ ನಮ್ಮಲ್ಲಿ ಇಟ್ಕೊಂಡು ಹೊಸದನ್ನು ಶುರು ಮಾಡ್ತೀವಿ ಅಂದರೆ ಎಲ್ಲಿ ಚಿಗುರುತ್ತೆ? ಚಿಗುರಲ್ಲ ಅಲ್ವಾ? ಆ ಹಳೇದನ್ನು ಏನನ್ನು ಬಿಡಬೇಕು ಅಂದರೆ ನಿಮ್ಮ ಆ ಗೋಲ್ ಬಗ್ಗೆ ನಿಮ್ಮಲ್ಲಿರುವಂಥ ನೆಗೆಟಿವಿಟಿನ ಬಿಡಿ. 11ನೇ ತಾರೀಕುವರೆಗೂ ಫಸ್ಟ್ ಗೋಲ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋಲ್ ಬಗ್ಗೆ ನಿಮ್ಮಲ್ಲಿ ಏನೇನಿದೆ ನೆಗೆಟಿವ್ ಆಗಿ, ಇನ್ನೂ ಎಷ್ಟು ದಿನ ಆಗುತ್ತೆ, ಯಾಕೆ ಅಚೀವ್ ಆಗ್ತಿಲ್ಲ, ಯಾಕೆ ಯೂನಿವರ್ಸ್ ನನಗಿದು manifestation ಸಿಗ್ತಾ ಇಲ್ಲ, ಬೇರೆ ಎಲ್ಲ ಕೇಳಿದ್ರೆ ಕೊಡ್ತಾ ಇದೆ, ಇದೊಂದು ಯಾಕೆ ಕೊಡ್ತಿಲ್ಲ, ಅಥವಾ ಇದು ನನಗೆ ಸಿಗುತ್ತಾ ಇಲ್ವಾ, ಆ ಥರ ಏನೇನಿದೆಯೋ ನಿಮ್ಮಲ್ಲಿ ಲಿಮಿಟಿಂಗ್ ಬಿಲೀಫ್ಸ್ ಆಗಿರ್ಬೋದು, ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಎಲ್ಲ ಒಂದು ಬುಕ್ ಪೇಪರ್ ಇಟ್ಕೊಂಡಿರಿ. ನಿಮಗೆ ನೆನಪಾದಂಗೆ ಆದಂಗೆ ಬರೀತಾ ಇರಿ ಏನೇನು ಅನ್ಸುತ್ತೋ ನಿಮ್ಮ ಗೋಲ್ ಬಗ್ಗೆ ಆಗಾಗ ಕುತ್ಕೊಂಡು ಅದ್ರ ಬಗ್ಗೆ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಇದು ನನಗೆ ಸಿಗುತ್ತಾ ಅಂತ ಅಂದ್ಕೊಂಡು ಕುತ್ಕೊಳ್ಳಿ. ಮನಸ್ಸಿನಲ್ಲೇ ಏನಾದರೂ ಅದಕ್ಕೆ ಉತ್ತರಗಳು ಬರುತ್ತೆ. ನೆಗೆಟಿವ್ ಆಗಿ ಏನೇನು ಬರ್ತಿದೆಯೋ ಅದನ್ನು ಆ್ಯಸ್ it is ಆಗಿ ಬರೀರಿ. ಯಾಕೆಂದರೆ ನಮ್ಮ ಒಳಗೆ ಆ ಗೋಲ್ ಬಗ್ಗೆ ನೆಗೆಟಿವ್ ಆಗಿ ಇಟ್ಕೊಂಡು ಅದನ್ನು ಸಾಧನೆ ಮಾಡಬೇಕು ಅಂದರೆ ಆಗಲ್ಲ. ಸೊ ನಮ್ಮ ಒಳಗೆ ನಾವು ಕ್ಲೆನ್ಸ್ ಮಾಡಿದಾಗ ನಮ್ಮ ಜೀವನದಲ್ಲೇ ಅದು ಬರುತ್ತೆ. ಹಾಗಾಗಿ ಸೊ ಎಲ್ಲ ಬರ್ಕೊಂಡು 11ನೇ ತಾರೀಕು ಬೆಳಗ್ಗೆ ಆಯಿತು. ಏನು ಮಾಡಬೇಕು, ಫಸ್ಟ್ ಆ ಪೇಪರ್ನ ಸುಟ್ಟು ಅದನ್ನು ಟಾಯ್ಲೆಟಿಗೆ ಹಾಕಿ ಬೂದಿನ. ಯಾಕೆ ಅಂದರೆ ಸಿಂಬಾಲಿಕ್ ಆಗಿ ನಮ್ಮಲ್ಲಿರುವಂಥ ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದು ಹಾಕಿದ್ದೀವಿ ಇಲ್ಲಿಗೆ ಅಂತ ಅರ್ಥ. ನಮ್ಮ ಇನ್ನರ್ ಚೈಲ್ಡ್ ನೋಡ್ತಾ ಇರುತ್ತೆ ನಾವು ಬರೀತಾ ಇದ್ದಾಗ ನಮ್ಮಲ್ಲಿರುವಂಥ ಈ ನೆಗೆಟಿವಿಟಿ ಎಲ್ಲ ಇದೆ ಅಂತ. ಸೊ ಅದನ್ನು ಬರೆದು ಸುಟ್ಟು ಟಾಯ್ಲೆಟಿಗೆ ಹಾಕಿದ್ಮೇಲೆ ಅಲ್ಲಿಗೆ ಮುಗೀತು. ಇನ್ನು ಮುಂದೆ ಮತ್ತೆ ಅದ್ರ ಬಗ್ಗೆ ಇಲ್ಲಿ ಯಾವುದೇ ಥರದ ನೆಗೆಟಿವ್ ಆಲೋಚನೆಗಳು ಬರಬಾರ್ದು ನಿಮ್ಮಲ್ಲಿ, ಯಾಕೆಂದರೆ ತೆಗೆದಾಕಿದ್ದೀರಾ ಈಗ. ಸೊ ಈಗ ನಿಮ್ಮಲ್ಲಿ ಒಂದು ಹೊಸ ಹುಮ್ಮಸ್ಸು ಬರಬೇಕು. ಎಸ್, ಈ ಗೋಲನ್ನು ಅಚೀವ್ ಮಾಡೋದಕ್ಕೆ ನನ್ನಲ್ಲಿ ಯಾವ ಬ್ಲಾಕೇಜ್ ಇಲ್ಲ, ಈಗ ನಾನು ಯೂನಿವರ್ಸ್ ಜೊತೆ ಅಲೈನ್ ಆಗಿದ್ದೀನಿ, ಯೂನಿವರ್ಸ್ ಜೊತೆ ಹೊಂದಾಣಿಕೆಯಲ್ಲಿದ್ದೀನಿ, ನಾನೀಗ ಓಪನ್ ಆಗಿದ್ದೀನಿ, ನಾನೀಗ ರೆಡಿಯಾಗಿದ್ದೀನಿ ನನ್ನ ಈ ಗೋಲನ್ನು ನಾನು ಸ್ವೀಕರಿಸೋಕೆ. ಸೊ ಅವತ್ತಿಡೀ ದಿನ ಈ ಮೂರನ್ನು ಹೇಳ್ಕೊಳ್ತಾ ಇರಿ. ನಾನೀಗ ಯೂನಿವರ್ಸ್ ಜೊತೆ ಹೊಂದಾಣಿಕೆಯಲ್ಲಿದ್ದೀನಿ, ನಾನು ತೆರೆದಿದ್ದೀನಿ, ನಾನು ರೆಡಿಯಾಗಿದ್ದೀನಿ ನನ್ನ ಗೋಲನ್ನು ಸ್ವೀಕರಿಸೋಕೆ. ಇದನ್ನು ಆಗಾಗ ಖುಷಿಯಿಂದ ಅನುಭವಿಸಿ ಹೇಳ್ಕೊಳ್ತಾ ಇರಿ. ಸುಮ್ಮನೆ ಮನಸ್ಸಲ್ಲಿ ಹೇಳ್ಕೊಳ್ಳೋದು, ಒಳಗಿನ್ನೇನೋ ಇರೋದು ಆಗುತ್ತೋ ಇಲ್ವೋ ಅಂತ ಆ ಥರ ಅಲ್ಲದೆ ಖುಷಿಯಿಂದ ಹೇಳ್ಕೊಳ್ತಾ ಇರಿ ಅವತ್ತೆಲ್ಲ. ಸೊ ಇವಾಗ ಬರೆದಾಯ್ತು. ಅವತ್ತಿನ ದಿನ ಇನ್ನೂ 11:11 ಟೈಮಲ್ಲಿ, ಬೆಳಿಗ್ಗೆ 11:11 ಅಥವಾ ರಾತ್ರಿ 11:11, ಯಾವುದೇ ಟೈಮಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆ ಟೈಮಲ್ಲೇ ಮಾಡಬೇಕು ಅಂತ ಕಡ್ಡಾಯ ಏನಿಲ್ಲ. ಚೆನ್ನಾಗಿರುತ್ತೆ ಅಂತ ಒಂದು 11 11 11 ಡೇಟು, 11 11 ಟೈಮು ಎಲ್ಲ. ಸೊ ಈಗ ಆ ಗೋಲ್ ಬಗ್ಗೆ 11/11ನಲ್ಲಿ ಮಾರ್ನಿಂಗ್ 11:11 ಅಥವಾ ನೈಟ್ 11:11ರಲ್ಲಿ ಆ ಗೋಲ್ ಬಗ್ಗೆ ಕೂತ್ಕೊಂಡು 11 ಸಲ ಬರೀರಿ. ಫುಲ್ ನನಗೆ ಸಿಕ್ಬಿಟ್ಟಿದೆ ಅಂತ ಖುಷಿಯಿಂದ ಬರೀರಿ. ಅಷ್ಟೇ ಅಲ್ಲದೆ ವಿಜುವಲೈಸ್ ಕೂಡ ಮಾಡ್ಕೊಳ್ಳಿ 11 ಸಲ ಖುಷಿಯಾಗಿ. ಇವಾಗ ನೀವೇನಾದರೂ ಹಣ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ಯೂನಿವರ್ಸ್ ನನಗೆ ಬೇಕಾಗಿರುವಂಥ ಹಣನ ನನಗೆ ಕೊಟ್ಟಿದ್ದೀಯಾ, ಈ ಹಣದಿಂದ ನಾನು ಈ ಥರ ಕೆಲಸಗಳನ್ನೆಲ್ಲ ಮಾಡಿದೆ, ಇವ್ರಿಗೆಲ್ಲ ಕೊಡಬೇಕಾಗಿತ್ತು ಅವ್ರಿಗೆ ಕೊಟ್ಬಿಟ್ಟೆ, ಈಗ ನನ್ನ ಎದೆಯಲ್ಲಿರುವಂಥ ಭಾರ ಎಲ್ಲ ಇಳಿದಿದೆ, ನಾನೀಗ ತುಂಬ ನೆಮ್ಮದಿಯಿಂದ ಇವತ್ತಿಂದ ನಿದ್ದೆ ಮಾಡ್ತೀನಿ. ನಿಜವಾಗ್ಲೂ ನಿಮಗೆ ಸಿಕ್ಬಿಟ್ಟಿದೆ ಆ ಥರ ನಿಮ್ಮ ಭಾವನೆಯನ್ನು ಬರಿಬೇಕು. ಅದನ್ನೇ 11 ಸಲ ಬರೀರಿ. ಆವಾಗ ಅಷ್ಟು ಸಲ ಬರೆದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೇ ನಿಜ ಅಂತ ನಂಬುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಯಾವುದನ್ನು ನಿಜ ಅಂತ ನಂಬುತ್ತೋ ಅದೇ ನಮ್ಮ ಜೀವನದಲ್ಲಿ ನಮಗೆ ಕೊಡುತ್ತೆ. ಹಾಗಾಗಿ 11 ಸಲ ಬರ್ಕೊಂಡು ವಿಜುವಲೈಸ್ ಕೂಡ ಮಾಡ್ಕೊಳ್ಳಿ. ವಿಜುವಲೈಸು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಮಾಡ್ಕೊಳ್ಳಿ, ದಿನ ಇದು ಮಾತ್ರ ದಿನ ಮಾಡ್ಕೊಳ್ಳಿ. ಇವಾಗ ಏನು ಬರೀತಾ ಇದ್ದೀರೋ ಅದನ್ನೇ ಒಂದು ನಿಮಿಷ ಸಾಕು, ಒಂದೇ ನಿಮಿಷ ವಿಜುವಲೈಸೇಷನ್. ಮಾರ್ನಿಂಗ್ ಎದ್ದ ತಕ್ಷಣ, ಮಧ್ಯಾಹ್ನ ಒಂದ್ಸಲ ಮಾತ್ರೆ ತಗೊಳ್ಳೋ ಥರ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ರಾತ್ರಿ ಮಲ್ಗೋಕ್ಕೂ ಮುಂಚೆ. ಹೇಗೆ ಅಂದರೆ ಅದರಲ್ಲಿ ಏನು ಬರೀತಾ ಇದ್ದೀರಾ ಆ ಥರ. ಇವಾಗ ನಿಮಗೆ ಜಾಬ್ ಬೇಕು ಅಂದರೆ, ನಾನು ಬಯಸಿದಂತಹ ನನ್ನ ಕನಸಿನ ಜಾಬ್ ನನಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಯೂನಿವರ್ಸ್. ಈ ಜಾಬ್ ನನಗೆ ತುಂಬ ಇಷ್ಟ ಆಗ್ತಾ ಇದೆ, ಅಲ್ಲಿ ನನ್ನ ಕೊಲೀಗ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ನನಗೆ ಸ್ಯಾಲ್ರಿ ಟೈಮ್ ಕರೆಕ್ಟಾಗಿ ಬರ್ತಾ ಇದೆ, ಆ ಸ್ಯಾಲ್ರಿಯಿಂದ ನಾನು ನನ್ನ ತಂದೆ ತಾಯಿಗೆ ಇದನ್ನು ಕೊಡಿಸ್ದೆ, ನಾನು ಇದನ್ನು ತಗೊಂಡೆ, ಅದನ್ನು ತಗೊಂಡೆ, ಆ ಥರ ಒಂದು ಪುಟ್ಟ ಸ್ಟೋರಿ ಥರ ಬರ್ಕೊಳ್ಳಿ. ಆವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೇ ನಿಜ ಅಂತ ನಂಬುತ್ತೆ. ಅದನ್ನೇ ವಿಜುವಲೈಸ್ ಮಾಡ್ಕೊಳ್ಳಿ. ಆಲ್ರೆಡಿ ನಿಮ್ಗೇನು ಬೇಕೋ ಸಿಕ್ಬಿಟ್ಟಿದೆ, ನೀವು ಎಂಜಾಯ್ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಿನಲ್ಲಿ ಇವಾಗ ಯಾವುದೇ ರೀತಿಯಾದ ಒಂದು ಭಾರ ಇಲ್ಲ, ದುಃಖ ಇಲ್ಲ ಅಂತ. ಬಟ್ ನೀವು ಇದನ್ನೆಲ್ಲ ಮಾಡಿ ಅಚೀವ್ ಮಾಡ್ಕೋಬೇಕು ಅಂದರೆ ಹಳೇದು ನಿಮ್ಮಲ್ಲಿ ಯಾವುದು ಇರಬಾರ್ದು. ಅಂದರೆ ಏನು, ನಿಮ್ಮ ಗೋಲ್ ಬಗ್ಗೆ ಯಾವ ನೆಗೆಟಿವ್ ಥಾಟ್ ಇರಬಾರ್ದು, ಯಾವ ನೆಗೆಟಿವ್ ಫೀಲಿಂಗ್ಸ್ ಇರಬಾರ್ದು, ಲಿಮಿಟಿಂಗ್ ಬಿಲೀಫ್ಸು ಇರಬಾರ್ದು. ನೀವು ಶ್ರಮ ಕೂಡ ಹಾಕಬೇಕು. ಇಷ್ಟು ಇದ್ದರೆ ಮಾತ್ರನೇ ಅದು ನಿಮಗೆ ಸಿಗುತ್ತೆ. ಸೊ ಹಳೇದು ಯಾವುದು ಮಿಕ್ಕಿದೆ, ನೀವು ಇನ್ನೂ ಅಚೀವ್ ಮಾಡದೇ ಇರೋದು, ಅದನ್ನು ತಗೊಂಡು ಹೊಸದಾಗಿ ಶುರು ಮಾಡಿ. ಈ November 11 ನಾವು ಒಂದು ಹೊಸ ನಿಮ್ಮನ್ನೇ ನೀವು ಹೊಸದಾಗಿ ಬದಲಾಯಿಸ್ಕೊಳ್ಳಿ. ಇನ್ನು ಮುಂದೆ ಈ 11/11 11th month 11th day 11 o'clock 11 minutes ನನ್ನನ್ನು ನಾನು ಒಂದು ಹೊಸ ಪರ್ಸನ್ನಾಗಿ ಬದಲಾಯಿಸ್ಕೊಳ್ತಾ ಇದ್ದೀನಿ. ನನ್ನಲ್ಲಿ ಯಾವ ಯಾವುದ್ರ ಬಗ್ಗೆ ನೆಗೆಟಿವಿಟಿ ಇದೆಯೋ ಅದನ್ನೆಲ್ಲ ಇಲ್ಲಿಗೆ ನಾನು ತೆಗಿತಾ ಇದ್ದೀನಿ. ಯಾರ್ಯಾರನ್ನ ಕ್ಷಮಿಸೋಕ್ಕಾಗ್ತಾ ಇಲ್ವೋ ಅವರನ್ನು ಈಗಲೇ ಕ್ಷಮಿಸ್ತಾ ಇದ್ದೀನಿ. ಈ ಥರದ್ದೆಲ್ಲ ಹೇಳ್ಕೊಂಡು ನಿಮ್ಮಲ್ಲಿ ಇನ್ನೂ ಏನು ಚೇಂಜ್ ಮಾಡ್ಕೋಬೇಕೋ ಫಸ್ಟ್ ಆ ಚೇಂಜನ್ನು ಮಾಡ್ಕೊಂಬಿಡಿ, ಆಮೇಲೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಈ ರೀತಿ. ಓಕೆ, 11 11th November 11th 11:11 ಟೈಮಲ್ಲಿ ಬೆಳಿಗ್ಗೆ ಅಥವಾ ರಾತ್ರಿ 11 ಸಲ ಬರ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ, ಆಲ್ರೆಡಿ ಸಿಕ್ಕಿಬಿಟ್ಟಿದೆ ಅಂತ. ಇಷ್ಟೇ ನೀವು ಮಾಡಬೇಕಾಗಿರೋದು. ಆದರೆ ಇನ್ನೂ ಒಂದು ಹೇಳ್ತೀನಿ ಸ್ನೇಹಿತರೆ, ನೀವೇನು ಬರ್ಕೊಂಡಿದ್ದೀರಲ್ವ ಅದು ನಿಮಗೆ ಸಿಗಬೇಕಂದ್ರೆ ಸುಮ್ಮನೆ ವಿಜುವಲೈಸ್ ಮಾಡ್ಕೊಂಡ್ಬಿಟ್ಟು ಅವತ್ತಿನ ದಿನ ಆ ಥರ 11 ದಿನ 11 ಸಲ ಬರ್ಕೊಂಬಿಟ್ರೆ ಸಿಕ್ಬಿಡುತ್ತಾ ಅಂದರೆ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ನೀಟಾಗಿ ಒಂದು ಆರ್ಗನೈಸ್ಡಾಗಿ ಬರ್ಕೊಳ್ಳಿ. ಈಗ ನಿಮ್ಮ ಗೋಲ್ ಎಷ್ಟು ದಿನದಲ್ಲಿ ಅಥವಾ ಎಷ್ಟು ತಿಂಗಳುಗಳಲ್ಲಿ ಸಿಗಬಹುದು ನಿಮಗೆ ಅಂದಾಜು. ಇವಾಗ ಮನೆ ಕಟ್ಟೋದು ಅಂದರೆ ಮುಂದಿನ ವರ್ಷ ಈ 11/11 ಅಷ್ಟೊತ್ತಿಗೆ ಮನೆ ಕಟ್ಟಿರ್ತೀನಿ, ಆ ಥರ ಒಂದು ಟೈಮ್ ಲಿಮಿಟನ್ನು ಇಟ್ಕೊಳ್ಳಿ. ಆ ಟೈಮಲ್ಲೇ ನೀವು ಅದನ್ನು ಫಿನಿಶ್ ಮಾಡಿರಬೇಕು ಅಂದರೆ ಪ್ರತಿ ತಿಂಗಳು ನೀವು ಏನು ಸ್ಟೆಪ್ಸನ್ನು ತಗೋತೀರಾ ಅಂತ ಬರೆದಿಟ್ಕೊಳ್ಳಿ. ಇವಾಗ ನವೆಂಬರ್, ಡಿಸೆಂಬರಲ್ಲಿ ಆ ಗೋಲನ್ನು ಕುರಿತು ನೀವು ಯಾವ ಸ್ಟೆಪ್ಪನ್ನು ತಗೋತೀರಾ, ಜಾನ್ವರಿಲಿ ಆ ಗೋಲನ್ನು ಕುರಿತು ಯಾವ ಸ್ಟೆಪ್ಪನ್ನು ತಗೋತೀರಾ ಅಂತ ಬರೆದಿಟ್ಕೊಳ್ಳಿ. ಆರಾಮಾಗಿ ಕೂತಿದ್ದಾಗ ನಿಜವಾಗ್ಲೂ ನಡೀತಾ ಇದ್ದಂಗೆ ಡಿಸೆಂಬರ್ ಬಂತು, ನಾನಿಲ್ಲಿ ಮನೆ ಕಟ್ಟೋದು ಅಂದರೆ ನಾನೀಗ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ, ಆ ಥರ ಏನು ಮಾಡಬೇಕಂತ ಅಂದ್ಕೊಂಡಿದ್ದೀರೋ ಬರೆದಿಟ್ಕೊಳ್ಳಿ, ಅದರ ಪ್ರಕಾರನೇ ನಡ್ಕೊಳ್ಳಿ. ಆವಾಗ ನೀವು ಪ್ರತಿ ಸಲ ಅದನ್ನು ನೋಡಿದಾಗೆಲ್ಲ ಎಸ್ ಈ ತಿಂಗಳಲ್ಲಿ ನಾನು ಇದನ್ನು ಮಾಡಬೇಕು, ಎಸ್ ಈ ತಿಂಗಳಲ್ಲಿ ಇದನ್ನು ಮಾಡಬೇಕು ಅಂತ ಮಾಡ್ಕೊಂಡು ಹೋದಾಗ ಎಫರ್ಟು ಹಾಕಿರ್ತೀರಾ, ಹಳೇದನ್ನು ನಿಮ್ಮಿಂದ ತೆಗೆದಿರ್ತೀರಾ, ನಿಮ್ಮ ಗೋಲ್ ಬೇಗ ಅಚೀವ್ ಮಾಡ್ಕೊಂಡ್ಬಿಡ್ತೀರಾ. ಹಾಗಾಗಿ ನಾನು ಈ ವಿಡಿಯೋಲಿ ಹೇಳಿರೋ ಪ್ರತಿಯೊಂದನ್ನು ಫಾಲೋ ಮಾಡಿ ಗೋಲ್ ಅಚೀವ್ ಆಗುತ್ತಾ ಇಲ್ವಾ ಅಂತ ನೋಡಿ. ಸೊ ಈಗ ನೀವು ಯಾರ್ಯಾರು ರೆಡಿಯಾಗಿದ್ದೀರೋ ಕೆಳಗಡೆ ಟೈಪ್ ಮಾಡಿ 11/11 ನಾನು ರೆಡಿಯಾಗಿದ್ದೀನಿ, I am ready to manifest ಅಂತ, 11/11 I am ready to manifest ಅಂತ ನೀವು ಕೆಳಗಡೆ ಕಾಮೆಂಟ್ ಮಾಡಿ ನೋಡೋಣ. ಸೊ ಎಷ್ಟು ಜನ ನನ್ನ ಜೊತೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ ಅಂತ ಗೊತ್ತಾಗುತ್ತೆ. ಸೊ ಈ ಥರ ನಾವು ಒಂಥರ ನೀಟಾಗಿ ಆರ್ಗನೈಸ್ಡಾಗಿ ಬರ್ಕೊಂಡಾಗ ಏನಾಗುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಂಬುತ್ತೆ, ಓಕೆ ಎವ್ರಿ ಮಂತ್ ಈ ಥರದ ಕೆಲಸಗಳನ್ನು ನಡೀತಾ ಇದೆ, ಸೊ ಇವ್ರ ಜೀವನದಲ್ಲಿ ಸಿಕ್ಕಿದೆ ಅಂತ ಕೊಡುತ್ತೆ. ಅಷ್ಟೇ ಅಲ್ಲದೆ ಈ ನಿಮ್ಮ ಗೋಲ್ ನೀವು ಪಡೆಯೋಕೆ ನಿಮ್ಮಲ್ಲಿ ಏನು ಅರ್ಹತೆ ಇದೆ ಅನ್ನೋದನ್ನ ಕೂಡ ಬರೀರಿ. ಅಂದರೆ ಇವಾಗ ಹಣನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಅಂದರೆ ಈ ಹಣನ ಪಡೆಯೋ ಅರ್ಹತೆ ನನ್ನಲ್ಲಿದೆ, ಯಾಕೆ ಅಂದರೆ ನಾನು ಹಣವನ್ನು ಪ್ರೀತಿಸ್ತೀನಿ, ನಾನು ಹಣದ ಮ್ಯಾಗ್ನೆಟ್ ಆಗಿದ್ದೀನಿ, ಹಣ ನನ್ನನ್ನು ಆಕರ್ಷಿಸ್ತಾ ಇದೆ, ನಾನು ಹಣನ ಆಕರ್ಷಿಸ್ತಾ ಇದ್ದೀನಿ, ನಾನು ಹಣನ ತುಂಬ ತುಂಬ ಪ್ರೀತಿಸ್ತಾ ಇದ್ದೀನಿ. ಈ ರೀತಿ ಜಾಬ್ ಅಂದರೆ ಅದು ನಿಮಗೆ ಯಾಕೆ ಸಿಗಬೇಕು, ನಿಮ್ಮ ಗೋಲ್ ಏನಿದೆಯೋ ಅದು ನಿಮಗೆ ಯಾಕೆ ಸಿಗಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಬರೀರಿ ಬುಕ್ಕಲ್ಲಿ, ನಿಮ್ಮ ಗೋಲ್ ಬುಕ್ಕಲ್ಲಿ. ಸೊ ಈ ಥರ ಈ 11/11 ಪೋರ್ಟಲನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಂಡು ನೀವೆಲ್ಲರೂ ತುಂಬ ಆರೋಗ್ಯವಾಗಿ, ಆನಂದವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಮನಸ್ಫೂರ್ತಿಯಿಂದ ಕೇಳ್ಕೊಳ್ತಾ ಇಲ್ಲಿಗೆ ನಾನು ವಿದಾಯ ತಗೊಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.